ನಾನು ವಿಕಸಿತ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರನ ನಿರ್ಮಾಣ ಮಾಡುವ ಕನಸನ್ನು ಕಂಡಿದ್ದೇನೆ. ಇದಕ್ಕಾಗಿ ತಾವೆಲ್ಲರೂ ನಿಮ್ಮ ಮನೆಯ ಮಗನೇ ಆದ ನನಗೆ ಅಮೂಲ್ಯ ಮತವನ್ನು ಕರುಣಿಸಿ ಅಂತೇಳಿ ಮನವಿ ಮಾಡ್ತೇನೆ. ಏಪ್ರಿಲ್ ಇಪ್ಪತ್ತಾರು ಶುಭ ಶುಕ್ರವಾರದಂದು ನಡೆಯಲಿರುವ ಚುನಾವಣೆಯಲ್ಲಿ ಶ್ರೀ ನರೇಂದ್ರ ಮೋದಿ ಅವರಿಗೆ ಬಿ ಜೆ ಪಿಯ ಕಮಲದ ಗುರುತಿಗೆ ಹಾಗೂ ನನಗೆ ತಮ್ಮ ಮತವನ್ನು ನೀಡಿ ತಮ್ಮೆಲ್ಲರ ಶ್ರೇಯೋಭಿವೃದ್ಧಿಗೆ ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ದುಡಿಯುವ ಹೊಸ ಅವಕಾಶವನ್ನು ನೀಡಿ ಅಂತ ಕೋರುತ್ತೇನೆ. ನಾವೆಲ್ಲರೂ ಜೊತೆಯಾಗಿ ರೈತ ಕಲ್ಯಾಣಕ್ಕೆ ಹೊಸ ವೇಗವನ್ನು ನೀಡೋಣ. ನನ್ನ ಕ್ರಮ ಸಂಖ್ಯೆ ನಾಲ್ಕು, ನನ್ನ ಚಿಹ್ನೆ ಕಮಲ. ಕಮಲಕ್ಕೆ ಮತ ಈ ದೇಶಕ್ಕೆ ಹಿತ, ಚಿಕ್ಕಬಳ್ಳಾಪುರದ ಜನರಿಗೆ ಹಿತ ಕಾಯುವಂಥ ಜವಾಬ್ದಾರಿಯನ್ನು ನಾನು ತೆಗೆದುಕೊಳ್ತೀನಿ. ಧನ್ಯವಾದಗಳು.
ವಿಜಯಿ ಭವ. ವಿಜಯ್.